Hassan ಜಿಲ್ಲೆ ಅರೆಮಲೆನಾಡು ಭಾಗಕ್ಕೂ ಕಾಲಿಟ್ಟ ಕಾಡಾನೆಗಳು. ಕಾಡಾನೆಗಳ ದಾಳಿಗೆ ಅಪಾರ ಪ್ರಮಾಣದ ಬೆಳೆನಾಶ. ಅರಕಲಗೂಡು ತಾಲೂಕಿನ ಮಲ್ಲಿಪಟ್ಟಣ ಹೋಬಳಿ ನೆಲಬಳ್ಳಿ ಗ್ರಾಮದಲ್ಲಿ ಘಟನೆ. ರೈತ ಮೋಹನ್ ತನ್ನ ಜಮೀನಿನಲ್ಲಿ ಬೆಳೆದಿದ್ದ ಮೆಕ್ಕೆಜೋಳವನ್ನು ನಾಶ ಮಾಡಿರುವ ಗಜಪಡೆ. ಫಸಲಿಗೆ ಬಂದಿದ್ದ ಬೆಳೆ ಕಳೆದುಕೊಂಡು ಕಂಗಾಲಾದ ರೈತ. ಬೆಳೆ ನಷ್ಟಕ್ಕೆ ಸೂಕ್ತ ಪರಿಹಾರ ನೀಡುವಂತೆ ಆಗ್ರಹ. ಕಳೆದ ಒಂದು ವಾರದ ಹಿಂದೆ ಇದೇ ಜಾಗದಲ್ಲಿ ವಿದ್ಯುತ್ ಶಾಕ್ನಿಂದ ಸಾವನ್ನಪ್ಪಿದ್ದ ಒಂಟಿ ಸಲಗ. ರಾತ್ರಿ ವೇಳೆ ಜಮೀನಿಗೆ ತೆರಳಲು ರೈತರ ಹಿಂದೇಟು. ಕಾಡಾನೆ ಹಾವಳಿಗೆ ಶಾಶ್ವತ ಪರಿಹಾರ ಕಂಡುಹಿಡಿಯುವಂತೆ ಆಗ್ರಹ.
ಅವ್ರು ಜಾಸ್ತಿ ಇದು ಮಾಡಿಲ್ಲ.
ಸರ್ ನಮಸ್ಕಾರ, ನಾವು ನೆಲ್ಬಳ್ಳಿಂದ ಪುರುಷಂಗುಟ್ರ ಮಗ. ಅದೇ ಸರ್, ನಮ್ಮ ಸಂಜೆ ಆನೆ ಬಂದು ಏನು ಬಿಟ್ಟಿಲ್ಲ ಸರ್, ಜೋಳ ಅಲ್ಲೇ. ಹಾಂ.
ಅದು ಆನ್ಸರ್ ಅದು ಪಕ್ಕದ್ದು.
ನೀವು ಒಂದ್ಸರಿ ಬಂದು ಹೋಗಿ.